ಭೀಮನ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಕಾಳಿಕಾಂಬ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಅರ್ಥಪೂರ್ಣವಾಗಿ ಜರುಗಿದವು. ಮುಂಜಾನೆಯಿಂದಲೇ ದೇವಾಲಯಕ್ಕೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು. ಮಂಡ್ಯ ನಗರ ಮಾತ್ರವಲ್ಲದೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಧಾವಿಸಿ ಸರದಿಯಲ್ಲಿ ನಿಂತು ದೇವಿ ದರ್ಶನ ಪಡೆದು ಪುನೀತರಾದರು. ಭೀಮನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಕಾಳಿಕಾಂಬ ದೇವಿಗೆ ವಿಶಿಷ್ಟ ರೀತಿಯಲ್ಲಿ ಬಗೆ ಬಗೆಯ ಹೂವು ಮತ್ತು ಹಣ್ಣುಗಳಿಂದ ಸಿಂಗಾರ ಮಾಡಲಾಯಿತು. ಹರಕೆ ಕಟ್ಟಿಕೊಂಡವರು ಕೂಡ ದೇವಿಗೆ ವಿಶಿಷ್ಟವಾದಂತಹ ಹೂಗಳು ಮತ್ತು ನಿಂಬೆಹಣ್ಣಿನ ಹಾರವನ್ನು ಹಾಕಿ ಕೃತಜ್ಞತೆಯನ್ನು ಮೆರೆದರು. ತರುವಾಯ ಮಹಾಮಂಗಳಾರತಿ ನೆರವೇರಿತು. ಸರ್ವ ಸಂಕಷ್ಟಗಳನ್ನು ನಿವಾರಿಸುವಂತೆ ಕಾಳಿಕಾಂಬ ದೇವಿಯಲ್ಲಿ ಪ್ರಾರ್ಥಿಸಲಾಯಿತು.
ಇಂದು ಭೀಮನ ಅಮಾವಾಸ್ಯೆ. ನಮ್ಮ ಇಡೀ ದೇಶದಲ್ಲೆಲ್ಲವೂ ಕೂಡ ಈ ಭೀಮನ ಅಮಾವಾಸ್ಯೆಯನ್ನು ಭಾಳ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಆಚರಿಸ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಕುಟುಂಬವೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ, ಅವರ ಗೃಹಕೃತ್ಯ ಒಳ್ಳೆಯದಾಗಲಿ, ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಒಂದು ಪರಮಾತ್ಮನನ್ನು ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥ ದಿವಸ. ನಮ್ಮ ಕಾಳಿಕಾಂಬ ಸೇವಾ ಸಮಿತಿಯ ಒಂದು ಆಶ್ರಯದಲ್ಲಿ ಅಥವಾ ಸೇವಾ ಸಮಿತಿಯಿಂದ ವಾರ್ಷಿಕ ಅಂದರೆ ಒಂದು ಚಂಡಿಕಾ ಹೋಮವನ್ನು ನಮ್ಮ ದೇವಸ್ಥಾನದಲ್ಲಿ ನಾವು ಆ ಪುಣ್ಯ ಕಾರ್ಯವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಭೀಮನ ಅಮಾವಾಸ್ಯೆಯನ್ನು ಇಲ್ಲಿ ನಾವು ನಮ್ಮ ಕಾಳಿಕಾಂಬ ದೇವಾಲಯದಲ್ಲಿ ಕಾಳಮ್ಮನ ಒಂದು ದರ್ಶನ ಪಡೆಯುವುದರ ಮೂಲಕ ಎಲ್ಲ ಭಕ್ತಾದಿಗಳು ಕೂಡ ತಾವು ಪುನೀತರಾಗಿದೆ ಅಂತ ಹೇಳಿ ಅವರು ತಮಗೆ, ತಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸ್ತಕ್ಕಂಥ.
ಇದರ ಜೊತೆಗೆ ದೇವಾಲಯದ ಪ್ರಾಂಗಣದಲ್ಲಿರುವ ವಿಘ್ನೇಶ್ವರ ದೇವಾಲಯ ಹಾಗೂ ಬಿಸಿಲು ಕಾಳಮ್ಮ ದೇವಾಲಯದಲ್ಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಪ್ರಸಾದ ವಿನಿಯೋಗ ಕೂಡ ನಡೆಯಿತು.
ಆಯ್ತಣ್ಣ, ಬಂದಣ್ಣ, ಒಂಚೂರು ತಗೊಬಿಡ್ತೀನಿ. ಹಾಂ, ಅದು ಗೊತ್ತು. ಬಂದಣ್ಣ. ಭಕ್ತರು ವಾಹಿನಿಯೊಂದಿಗೆ ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಈ ವರ್ಷವೂ ಕೂಡ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದೇವೆ. ಕಾಳಿಕಾಂಬ ದೇವಿ ಸರ್ವರಿಗೂ ಕೂಡ ಒಳಿತು ಮಾಡಲಿ ಅಂತ ಹೇಳಿದರು.
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇದೇ ಥರ ಪ್ರತಿ ವರ್ಷ ಬಿಸಿಲು ಮಾರಮ್ಮಂದು ಪ್ರತಿ ವರ್ಷನೂ ಅನ್ನ ಸಂತರ್ಪಣೆ ಮಾಡಿಸ್ತೀವಿ, ಅನ್ನ ಪ್ರಸಾದ ವಿನಿಯೋಗ ಮಾಡ್ತೀವಿ. ಇದೇ ಥರ ಪ್ರತಿ ವರ್ಷನೂ ಇದೇ ಥರ ಜನ ಒಂದು 15-20 ಸಾವಿರ ಜನ ಸೇರ್ತಾರೆ ಇಲ್ಲಿ. ಪ್ರತಿ ವರ್ಷ ಮಾಡ್ಕೊಂಡ್ಬಂದಿದ್ದೀವಿ ಈ ಪದ್ಧತಿನ, ಇನ್ನು ಮುಂದೆನೂ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ.
ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯ ಬೆಂಗಳೂರು ಜಲಸೂರು ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ದೇವಿಯ ವರ್ಧಂತಿ ಮಹೋತ್ಸವದ ಅಂಗವಾಗಿ ಪ್ರಾಕಾರೋತ್ಸವ, ಅಡ್ಡಪಲ್ಲಿಕ್ಕಿ ಉತ್ಸವ, ಉಯ್ಯಾಲೋತ್ಸವ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನಡೆದವು. ಆಷಾಢ ಮಾಸದ ಕೊನೆಯ ದಿವಸವಾದ ಭೀಮನ ಅಮಾವಾಸ್ಯೆಯ ಜೊತೆಗೆ ತಾಯಿ ಚೌಡೇಶ್ವರಿ ಅಮ್ಮನವರ ಜನ್ಮದಿನದ ಮಹೋತ್ಸವ ಕೂಡ ಇರುವುದರಿಂದ ದೇವಾಲಯಕ್ಕೆ ಭಕ್ತರ ದಂಡೆ ಹರಿದು ಬಂದಿತ್ತು. ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಅಮ್ಮನವರ ದರ್ಶನ ಪಡೆದು ಕೃತಾರ್ಥರಾದರು.
ಉತ್ಸವ ಕಾರ್ಯಕ್ರಮ ನೆರವೇರಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುತ್ತಿದ್ದೇವೆ. ನಂತರ ಉಯ್ಯಾಲೆ ಉತ್ಸವ ಕಾರ್ಯಕ್ರಮ.
ಶ್ರೀ ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವದ ಅಂಗವಾಗಿ ಭಕ್ತರಿಗೆ ಸಿಹಿ ಪೊಂಗಲ್, ಉಪ್ಪಿಟ್ಟು, ಸಜ್ಜಪ್ಪ ಹಾಗೂ ಅನ್ನಪ್ರಸಾದವನ್ನು ವಿತರಿಸಲಾಯಿತು. ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಹಾಗೂ ಉದ್ಯಮಿಯಾದ KHR Chandrashekhar ಮಾತನಾಡಿ, ಬೇಡಿ ಬಂದರ ಭಕ್ತರ ಇಷ್ಟಾರ್ಥಗಳನ್ನು ಮತ್ತು ಕೋರಿಕೆಗಳನ್ನು ಈಡೇರಿಸಿ ಹರಸಿ ಆಶೀರ್ವದಿಸುತ್ತಿರುವ ತಾಯಿ ಚೌಡೇಶ್ವರಿಗೆ ಅಪಾರ ಶಕ್ತಿ ಇದೆ ಅಂತ ಹೇಳಿದರು.
10ನೇ ವರ್ಷದ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಅಮ್ಮನವರಿಗೆ ವಿಶೇಷವಾದ ಅಲಂಕಾರ ಮತ್ತು ಪೂಜಾ ಸೇವೆ ಸಲ್ಲಿಸಲಾಗಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತೇವೆ. 11 ಗಂಟೆಗೆ ಪ್ರಾಕಾರೋತ್ಸವ ಮತ್ತು ಉಯ್ಯಾಲೋತ್ಸವವನ್ನು ಏರ್ಪಡಿಸಲಾಗಿದೆ. ಮಧ್ಯ ತದನಂತರ ಭೋಜನ ಏರ್ಪಾಡು ಮಾಡಲಾಗಿದೆ. ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾಗಬೇಕೆಂದು ಕೇಳಿಕೊಳ್ತೇವೆ.
ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ದೇವಕಿ ದಂಪತಿಗಳು, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ರಾಜ್ಯ RTO ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಪುರಸಭೆ ಮಾಜಿ ಅಧ್ಯಕ್ಷರಾದ KC Vasu, ದಾನಿಗಳಾದ ನಾಗರಾಜ್ ಶೆಟ್ಟಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಮುಖಂಡರು ದೇವಿ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಧನ್ಯತಾ ಭಾವ ಮೆರೆದರು. ಸಾಂಸ್ಕೃತಿಕ ಸಂಘಟನಾ ವೇದಬ್ರಹ್ಮ ಶ್ರೀ ರವಿಶಾಸ್ತ್ರಿಯವರು ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದರು.
ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಮಧೂರು ತಾಲೂಕು ಕಚೇರಿಗೆ ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಲು ಹಾಜರಿದ್ದ ಸಾರ್ವಜನಿಕರು RTC ತಿದ್ದುಪಡಿ, ಪೋಡಿ ತಿದ್ದುಪಡಿ, ಜನನ ಮರಣ ಪ್ರಮಾಣ ಪತ್ರ ಕುರಿತು ಅರ್ಜಿಗಳನ್ನು ಜಿಲ್ಲಾಧಿಕಾರಿಗಳು ಖುದ್ದು ಸ್ವೀಕರಿಸಿ ಕುಂದುಕೊರತೆಗಳನ್ನು ಆಲಿಸಿದರು. ಜಿಲ್ಲಾಧಿಕಾರಿಗಳು ಅರ್ಜಿಗಳನ್ನು ತಹಶೀಲ್ದಾರ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ನೀಡಿ ನಿಯಮಾನುಸಾರ ಅರ್ಜಿಗಳು ವಿಲೇವಾರಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರನ್ನ ಸರ್ಕಾರಿ ಕೆಲಸಗಳಿಗೆ ತಾಲೂಕು ಕಚೇರಿಗೆ ವಿನಾಕಾರಣ ಅಲೆದಾಡಿಸಬಾರದು. ಈ ಬಗ್ಗೆ ದೂರುಗಳು ಕಂಡುಬಂದಲ್ಲಿ ಕ್ರಮ ಜರುಗಿಸುವುದಾಗಿ ಎಚ್ಚರಿಸಿದರು. ಜನನ ಮರಣ ಶಾಖೆಯಲ್ಲಿ ನಿಯಮಿತ ಕಾಲಮಿತಿಯಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ಒದಗಿಸಲು ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ರೆಕಾರ್ಡ್ ರೂಮ್ನಲ್ಲಿ ತುರ್ತಾಗಿ ನಕಲು ಒದಗಿಸಲು ಸೂಚಿಸಿದರು. ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳ ಹಸಿವು ನೀಗಿಸಿ ಶಿಕ್ಷಣ ನೀಡಿ ಆಸರೆಯಾಗಿ ವಿದ್ಯಾದಾತರೆನಿಸಿಕೊಂಡಿರುವ ಸಿದ್ಧಗಂಗೆಯ ಪೀಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ತ್ರಿವಿಧ ದಾಸೋಹ ಸೇವೆ ಅನನ್ಯವಾದುದು ಅಂತ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷ ಶಿವಕುಮಾರ್ ತಿಳಿಸಿದರು. ಸ್ವರ್ಣಸಂದ್ರ ಬಡಾವಣೆಯ ಪರಮಪೂಜ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಉದ್ಯಾನವನದಲ್ಲಿ ಕಾಯಕಯೋಗಿ ಫೌಂಡೇಶನ್ ಶ್ರೀಮಠದ ಹಳೆಯ ವಿದ್ಯಾರ್ಥಿ ಮತ್ತು ಹಿತೈಷಿಗಳ ಸಂಘ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ನಡೆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಜನ್ಮದಿನಾಚರಣೆಯಲ್ಲಿ ರೈತರಿಗೆ ಸಸಿ ವಿತರಿಸಿ ಅವರು ಮಾತನಾಡಿದರು. ಕರ್ನಾಟಕ ರತ್ನ ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳ ಆಶಯದಂತೆ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳ ಬೆಳವಣಿಗೆಗೆ ಟೊಂಕ ಕಟ್ಟಿ ನಿಂತಿರುವ ಸ್ವಾಮೀಜಿಯವರು ದಾಸೋಹ ಮತ್ತು ಬಡಮಕ್ಕಳ ಸೇವೆಯನ್ನು ಉಸಿರನ್ನಾಗಿಸಿಕೊಂಡು ಕರುಣಾಮಯಿ ಅಂತ ಬಣ್ಣಿಸಿದರು.
ಬಂಧುಗಳೇ, ಇವತ್ತು ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ 63ನೇ ಜನ್ಮದಿನೋತ್ಸವ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಗ್ರಾಮಾಂತರ ಪ್ರದೇಶಗಳಲ್ಲಿ ಪರಮಪೂಜ್ಯರ ಶಿಷ್ಯರಿಂದ ಇರುವ ಎಲ್ಲ ಕಡೆ ಸ್ವಾಮೀಜಿಯವರ ಜನ್ಮದಿನಾಚರಣೆಯನ್ನು ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಾ ಇದೆ. ನಾವು ಕೂಡ ಮಂಡ್ಯದಲ್ಲಿ ನಮ್ಮ ನಾಯಕರಾದಂಥ MR ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಒಂದು ಉದ್ಯಾನವನದಲ್ಲಿ ಸಸಿಗಳನ್ನ ನೆಡೋದ್ರ ಮೂಲಕ ಪರಮಪೂಜ್ಯರ ಹೆಸರು ಚಿರಸ್ಥಾಯಿಯಾಗಿ ಹಸಿರೀಕರಣವಾಗಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ರೈತರಿಗೆ ಸಸಿಗಳನ್ನ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ಸಿದ್ಧಗಂಗಾ ಮಠ ಅಂತಂದರೆ ಅದು ತ್ರಿವಿಧ ದಾಸೋಹ, ಅನ್ನ, ಅರಿವು, ಆಸರೆ. ಇಲ್ಲಿ ಯಾವುದೇ ಜಾತಿ ಧರ್ಮಗಳನ್ನು ನೋಡದೆ ಎಲ್ಲ ಈ ಮನುಕುಲದಲ್ಲಿ ಇರುವಂತಹ ಎಲ್ಲ ಬಡವರ್ಗದ ಜನರಿಗೆ ವಿಶೇಷವಾಗಿ ಶಿಕ್ಷಣವನ್ನು ಕೊಡುವಂತಹ ಕಾಯಕವನ್ನು ಕಳೆದ ಹಲವಾರು ದಶಕಗಳಿಂದ ಪರಮಪೂಜ್ಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಿದ್ಧಲಿಂಗ ಸ್ವಾಮೀಜಿಯವ್ರಿಗೆ ನಮ್ಮ ಮಂಜಣ್ಣ ಅವ್ರನ್ನ ಕಂಡ್ರೆ ಭಾಳ ಪ್ರೀತಿ. ನಾವು ಹೋದಾಗೆಲ್ಲ ಎಲ್ರಿ ನಿಮ್ಮ ಕಾರ್ಪೊರೇಟ್ರು ಬರಲಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಯಾಕೆ ಅಂತಂದರೆ ನೋಡಿ, ನಾವು ಈ ಉದ್ಯಾನವನ ನಿರ್ವಹಣೆಯನ್ನು ವಹಿಸ್ಕೊಂಡ್ಮೇಲೆ ಹಲವಾರು ಜನ ಕೌನ್ಸಿಲರ್ಗಳು ಬಂದು ಹೋದರು. ಆದರೆ ಮಂಜುನಾಥ್ರವರು ಭಾಳ ಶ್ರದ್ಧೆಯಿಂದ ತಮ್ಮ ಮನೆಯ ಕೆಲಸ ಅಂದ್ಕೊಂಡು ಈ ಉದ್ಯಾನವನದ ಸಮಗ್ರ ಅಭಿವೃದ್ಧಿಗೆ ನಮ್ಮ ಜೊತೆ ಕೈ ಜೋಡಿಸ್ತಾರೆ.
ಕಾರ್ಯಕ್ರಮದಲ್ಲಿ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಮಂಜುನಾಥ್ ಬೆಟ್ಟಹಳ್ಳಿ, ಸಿದ್ಧಗಂಗಾ ಶ್ರೀ ಸೇವಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್, ಗುತ್ತಿಗೆದಾರ ಭೈರಪ್ಪ, ಶಿವರುದ್ರಪ್ಪ, ಮಹಾಂತಪ್ಪ, ಗೌರೀಶ್, ಬಸರಾಳ ಬಸವರಾಜು, ವೆಂಕಟೇಶ್ ಸೇರಿದಂತೆ ಇನ್ನಿತರರಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀಗಳ ಜನ್ಮ ದಿನಾಚರಣೆ ಅಂಗವಾಗಿ ಉದ್ಯಾನವನದಲ್ಲಿ ಗಿಡಗಳನ್ನು ನೆಟ್ಟು ರೈತರಿಗೆ ಸಸಿಗಳನ್ನು ವಿತರಿಸಿ ಜನ್ಮ ದಿನಾಚರಣೆ ಸದಾ ಹಸಿರಾಗಿರಲಿ ಅಂತ ಸಿಹಿ ವಿತರಿಸಲಾಯಿತು.
ದೇಶದ ಅತ್ಯಂತ ಪ್ರತಿಷ್ಠಿತ HMT ಕಾರ್ಖಾನೆ ಪುನಶ್ಚೇತನಕ್ಕೆ ಮುಂದಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಅವರನ್ನು ರಿಯಲ್ ಎಸ್ಟೇಟ್ ಮಾಡಲು ಹೊರಟಿದ್ದಾರಂತ ಟೀಕಿಸಿರುವ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನಡೆಯನ್ನು ಕೆಆರ್ಪೇಟೆ ಶಾಸಕ ಮಂಜು ಉಗ್ರವಾಗಿ ಖಂಡಿಸಿದ್ದಾರೆ. ಕೆಆರ್ಪೇಟೆ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೈಗಾರಿಕಾ ಸಚಿವರಾದ HD Kumaraswamy ಅವರು ಕೈಗಾರಿಕೋದ್ಯಮದಲ್ಲಿ ಪ್ರಗತಿದಾಯಕವಾದ ಕೆಲಸಗಳನ್ನು ಮಾಡುತ್ತಿದ್ದು, ಇದನ್ನು ಸಹಿಸದೆ ವಿನಾಕಾರಣ ಆರೋಪ ಮಾಡಲಾಗಿದೆ. ಇದೇ ರೀತಿ ಆರೋಪ ಮುಂದುವರಿಸಿದರೆ ನಾವು ಕೂಡ ಆರೋಪ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ಬಹುತೇಕ ತಮಗೆ ಇಲ್ಲಿ ಮಾಹಿತಿನೂ ಇದೆ, 2005ರಲ್ಲಿ US steel ಕಂಪ್ನಿಗೆ ಆಕ್ಷನ್ ಮಾಡಿದ್ದಾರೆ. 2005ರಲ್ಲಿ ಕೇಂದ್ರದಲ್ಲಿ ಯಾವ ಸರ್ಕಾರ ಇತ್ತು? 2006ರಲ್ಲಿ ಅನ್ರಿಯಾ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ಗೆ ಅವ್ರಿಗೂ ಸಹ ಆಕ್ಷನ್ ಟೆಂಡರ್ ಮುಖಾಂತರ ಕೊಟ್ಟಿದೆ. 2005ರಲ್ಲಿ ಪುನಃ ಏರ್ಫೋರ್ಸ್ ನೇವಲ್ ಹೌಸಿಂಗ್ ಬೋರ್ಡ್ಗೂ ಸಹ ಕೊಟ್ಟಿದೆ. 2005ರಲ್ಲಿ ಪುನಃ AMR construction limited ಕೊಟ್ಟಿದೆ. 2006ರಲ್ಲಿ ಮೊನ್ನೆ ಕನ್ಸ್ಟ್ರಕ್ಷನ್ ಲಿಮಿಟೆಡ್ಗೂ ಸಹ ಕೊಟ್ಟಿದೆ. ತಿರ್ಗಾ 2006ರಲ್ಲಿ ಮ್ಯಾಕ್ರೋ ನಿಖರವಾದ ಘಟಕಗಳನ್ನು ತಯಾರು ಮಾಡಿ ಕೊಟ್ಟಿದೆ. ಬಾಗ್ಮನಿ ಟೆಕ್ ಪಾರ್ಕ್ ಡೆವಲಪರ್ಸ್ಗೂ ಸಹ ಒಂದು 6 ಎಕರೆ 24 ಗುಂಟೆ ಕೊಟ್ಟಿದೆ. ಜೊತೆಗೆ ಯೂನಿವರ್ಸಲ್ ಇಂಕ್ ಫ್ಯಾಕ್ಟರಿ ಮತ್ತು ಮೆಗಾದನಿಶ್ ಫಿನಿಶಿಂಗ್ ಇಂಕ್ಸ್ ಅವ್ರಿಗೂ ಸಹ ಕೊಟ್ಟಿದೆ. 2006ರಲ್ಲಿ ಶ್ರೀದೇವಿ ಆಸ್ಪತ್ರೆ ಕೊಟ್ಟಿದೆ, ANS Sridevi ಹಾಸ್ಪಿಟ್ಲಿಗೆ. ರಾಯಲ್ ಇಂಡಿಯಾ ಪ್ರೈವೇಟ್ ಅವ್ರಿಗೂ ಸಹ ಕೊಟ್ಟಿದೆ. ಹಾಗೆಯೇ premium commercial construction private limited ಸಹ ಕೊಟ್ಟಿದೆ 2006ರಲ್ಲಿ. ಟೋಟಲಿ ಇಲ್ಲಿ ತಮ್ಗೆ ಗೊತ್ತಿರೋ ಹಾಗೆ 443 ಎಕರೆ ಕೊಟ್ಟಂತ ಸಂದರ್ಭ ಅವ್ರಿಗೆ HMTR ಕೊಟ್ಟಿದ್ದು 443 ಎಕರೆ. ಇದು ಬಹುತೇಕ ಈಗ ಇರೋದು 266 ಎಕರೆ. 177 ಎಕರೆನ ಇವ್ರು ಕೊಟ್ಟಿದ್ದಾರೆ. ಯಾವಾಗ ಕೊಟ್ಟಿದ್ದಾರೆ? ಕೇಂದ್ರದಲ್ಲಿ UPA ಸರ್ಕಾರ ಇದ್ದಂಥ ಸಂದರ್ಭ ಕೊಟ್ಟಿದ್ದಾರೆ. ನಾನು ಅವ್ರನ್ನ ಕೇಳಲಿಕ್ಕೆ ಬಯಸೋದು ಇಷ್ಟನೇ, ರಿಯಲ್ ಎಸ್ಟೇಟ್ ಮಾಡಕ್ ಕೊಟ್ಟಿದ್ರು ನೀವು ಬಾಗ್ಮನಿ ಟೆಕ್ ಪಾರ್ಕ್ ಅವರು, ಜೊತೆಗೆ ಬೇರೆ ಬೇರೆ ಸುಮಾರು ಸುಮಾರು ಜನ ಕೊಟ್ಟಿದ್ರಲ್ಲ, ಅವರೆಲ್ಲ ಇಂಡಸ್ಟ್ರಿಯಲ್ ರಿಯಲ್ ಎಸ್ಟೇಟ್ ಮಾಡಕ್ ಕೊಟ್ಟಿದ್ರು. ನೀವು ಕೊಟ್ಬಿಟ್ಟು ತಾನ್ ಕಳ್ಳ ಪರರ್ ನಂಬಾರ ಒಂದು ಗಾದೆಗೆ ಒಳಪಟ್ಟಂಗೆ ಇವರನ್ನ ಇವತ್ತು ಇಂಡಸ್ಟ್ರಿನ ಪುನಶ್ಚೇತನಗೊಳಿಸ್ತೀವಿ, ಅದು ಪ್ರಾರಂಭ ಮಾಡ್ತೀವಿ, ಅದನ್ನ ಒಂದು ಕುಂಠಿತ ಆಗಿರುವಂತ ಅಭಿವೃದ್ಧಿನ ಇಂಡಸ್ಟ್ರಿನ ಅನ್ನೋ ಮನಸ್ಥಿತಿಗೆ ಹೋಗಿ ಬಂದಿರೋರಿಗೆ ಬೇರೆಯವರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅನ್ನೋ ಮನಸ್ಥಿತಿಗೆ ನೀವು ಮಾಡಿರೋದು ತುಂಬಾ ಅವೈಜ್ಞಾನಿಕವಾದ ಮತ್ತು ಒಂದು ಬೇರೆ ಮನಸ್ಥಿತಿಯ ಹೊಂದಿರುವಂತಹ ಸುರ್ಜೇವಾಲ ಅವರು ಈ ಕಾರ್ಯಕ್ಕೆ ಒಂದು ಟೀಕೆಯನ್ನು ಮಾಡಿದ್ದಾರೆ. ಆ ಟೀಕೆಯನ್ನ ಉಗ್ರವಾಗಿ ಖಂಡಿಸ್ತೀವಿ. ಬಹುತೇಕ ಇದು ಇವತ್ತು ತಮ್ಗೆ ಗೊತ್ತಿರೋ ಹಾಗೆ ನಿಯಮಾನುಸಾರ ಕೊಟ್ಕೊಂಡು ಒಂದು ಭೂಮಿಯನ್ನು ಕೊಟ್ಟಿದ್ದಾರೆ. ಆದರೂ ಸಹ ತಾವು ಅವೈಜ್ಞಾನಿಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಡೋದ್ರ ಮುಖಾಂತರ ಒಂದು ಅಭಿವೃದ್ಧಿಗೆ ಮಾರಕವಾದಂಥ ಕೆಲಸವನ್ನು ಮಾಡ್ತಾ ಇದ್ರಿ. ಇವತ್ತು ಇಂಡಸ್ಟ್ರಿ ಆದ್ರೆ ನಮ್ಮ ರಾಜ್ಯದಲ್ಲಿ ಅನೇಕ ಅನೇಕ ನಿರುದ್ಯೋಗಿ ಯುವಕರಿದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಇವತ್ತು ಮೊನ್ನೆ ಸಿದ್ದರಾಮಯ್ಯನವರು ಒಂದು ಮಾತಾಡಿದ್ದಾರೆ, ಇದು ನಿನ್ನೆ ಸಾಧನಾ ಸಮಾವೇಶದಲ್ಲಿ 2019ರಲ್ಲಿ JDS ಎಷ್ಟು ಗೆದ್ರೆ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ.
ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿ ಹಾಗೂ ನೌಕರರಿಗೆ ಮನ್ಮುಲ್ ವತಿಯಿಂದ ವೇತನ ಹೆಚ್ಚಳ ಮಾಡುವ ಜೊತೆಗೆ 1 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆ ಜಾರಿ ಮಾಡಲಾಗಿದೆ ಅಂತ ಮನ್ಮುಲ್ ಅಧ್ಯಕ್ಷ ಶಿವಕುಮಾರ್ ತಿಳಿಸಿದರು. ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಉಪಕಚೇರಿಯ ಸಿಬ್ಬಂದಿ ಹಾಗೂ ಕೃತಕ ಗರ್ಭಧಾರಣೆ ಕಾರ್ಯಕರ್ತರ ಸಹಯೋಗದೊಂದಿಗೆ ಮಂಡ್ಯ ತಾಲೂಕಿನ ಮನ್ಮುಲ್ ನಿರ್ದೇಶಕರಾದ ಶಿವಕುಮಾರ್, BR Ramachandra, Raghunandan ಅವರಿಗೆ ಏರ್ಪಡಿಸಿದ್ದ ಅಭಿನಂದನೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಮಂಡ್ಯ ತಾಲೂಕಿನಿಂದ ಮೂವರು ನಿರ್ದೇಶಕರನ್ನು ಪಕ್ಷಾತೀತವಾಗಿ ಗುರುತಿಸಿ ಅಭಿನಂದಿಸಿದ್ದೀರಿ. ನಾನು ಸಹ 3 ಬಾರಿ ನಿರ್ದೇಶಕರಾಗಲು ಕಾರ್ಯದರ್ಶಿಗಳ ಸಹಕಾರ ಮುಖ್ಯ ಅಂತ ಹೇಳಿದರು. ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಯಾರನ್ನೂ ಕಡೆಗಣಿಸಿಲ್ಲ, ಎಲ್ಲರನ್ನೂ ಸಮತೋಲನವಾಗಿ ತೆಗೆದುಕೊಂಡು ಹೋಗಿದ್ದೇವೆ ಎಂದರು. ಮನ್ಮುಲ್ನಲ್ಲಿ ಹಾಲು ಉತ್ಪಾದಕರಿಗೆ ಸಿಗುವ ಮೇವು ಕತ್ತರಿಸುವ ಯಂತ್ರ, ರಬ್ಬರ್ ಮ್ಯಾಟ್ ಅನುದಾನವನ್ನು ಉತ್ಪಾದಕರಿಗೆ ತಲುಪಲು ಕಾರ್ಯದರ್ಶಿಗಳು ಕಾರಣ ಅಂತ ಹೇಳಿದರು.
ಈ ಸಮಾರಂಭನ ನೀವು ಹಮ್ಮಿಕೊಂಡು ನಮ್ಮ ಮೂರು ಜನ ನಿರ್ದೇಶಕರನ್ನ ಪಕ್ಷಾತೀತವಾಗಿ ಗುರುತಿಸಿ ಅಭಿನಂದಿಸ್ತಾ ಇದ್ದೀರಾ. ಇದು ಒಂದು ನಮಗೆಲ್ಲ ಹೆಮ್ಮೆ ತರುವಂಥ ವಿಷಯ. ನಾನು ಈ ಮೂರನೇ ಬಾರಿ ಗೆದ್ದಿದ್ದೀನಿ, ಮೂರನೇ ಬಾರಿ ಆಯ್ಕೆಯಾಗಿದ್ದೀನಿ ನಿರ್ದೇಶಕನಾಗಿ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಕಾರಣ ಪಕ್ಷಾತೀತವಾಗಿ ನನ್ನ ಮೂರನೇ ಸಲ, ಎಷ್ಟೇ ವಿರೋಧ ಇದ್ರೂ ನೀವು ಗೆಲ್ಸಿದ್ದೀರಾ. ನಾವು ಮೂರು ಜನ ನಿರ್ದೇಶಕರನ್ನು ಚುನಾವಣೆಯಲ್ಲಿ ನಾವು ವಿರೋಧಿಗಳು, ಗೆದ್ದ ಮೇಲೆ ನಿರ್ದೇಶಕರಾದ ಮೇಲೆ ನಾವು ಒಗ್ಗೂಡಿ ಹಾಲು ಉತ್ಪಾದಕರ ಎಲ್ಲ ಸಹಕಾರ ಸಂಘಗಳಿಗೂ ಯಾವುದೇ ವ್ಯವಸ್ಥೆ ಬಂದರೂ ಒಕ್ಕೂಟದ ಕಡೆಯಿಂದ ನಾವು ಮೂರು ಜನ ಸೇರಿ ಯಾವ ಸಂಘನೂ ನಾವು ರಾಜಕೀಯವಾಗಿ ಕಡೆಗಣಿಸಿಲ್ಲ, ಎಲ್ಲ ಸಂಘಗಳನ್ನು ಸಮತೋಲನವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೇನೆ ನಿಮ್ಮ ಎಲ್ಲ ಕಾರ್ಯದರ್ಶಿ ಮಿತ್ರರಿಗೆ, ನೌಕರರಿಗೆ ಈ ಸಲ ನಮ್ಮ ಮನ್ಮುಲ್ ವತಿಯಿಂದ ಮೊನ್ನೆ ನಡೆದಂಥ ಬೋರ್ಡ್ನಲ್ಲಿ ಎಲ್ಲರಿಗೂ ನೌಕರರಿಗೆ ವೇತನವನ್ನು ಜಾಸ್ತಿ ಮಾಡಿದ್ದೀವಿ. ಪ್ಲಸ್ 1 ಲಕ್ಷದ ತನಕ ಇನ್ಶೂರೆನ್ಸ್ ಮಾಡಿಸಿದ್ದೀವಿ. ಎಲ್ಲ ನೌಕರರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ರಾಮಚಂದ್ರ, ರಘುನಂದನ್, ಡಾಕ್ಟರ್ ಮಂಡೇಶ್ ಗೌಡ, ನಾಗರಾಜು, ಶಿವಕುಮಾರ್ ಸೇರಿದಂತೆ ಅನೇಕರಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಕೃಷ್ಣಮೂರ್ತಿಯವರು, ಓಟು ಮತ್ತು ಅಧಿಕಾರಕ್ಕಾಗಿ ನಾವು ದಲಿತ ಪರ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಗೆ ಮಾತ್ರ SC/ST ಸಮಾಜಕ್ಕೆ ಸೇರಿದ ಜಿಲ್ಲಾಧಿಕಾರಿಯನ್ನು ನೇಮಕ ಮಾಡಿದೆ. ಬಿಜೆಪಿ ಅವಧಿಯಲ್ಲಿ 11 ಹುದ್ದೆಗಳಲ್ಲಿ ಜಿಲ್ಲಾಧಿಕಾರಿಯಂತಹ ಮಹತ್ವದ ಹುದ್ದೆಗಳನ್ನು ನೀಡಲಾಗಿತ್ತು ಅಂತ ಹೇಳಿದರು. ರಾಜ್ಯದ ಪದವಿ ಪೂರ್ವ ಶಿಕ್ಷಣ, ಗೃಹ, ಅರಣ್ಯ ಮತ್ತು ತೋಟಗಾರಿಕೆ, ಕೃಷಿ, ನಗರಾಭಿವೃದ್ಧಿ, ಸಾರಿಗೆ, DPR, ಇಂಧನ ಸೇರಿದಂತೆ ಹಲವಾರು ಇಲಾಖೆಗಳಲ್ಲಿ ಮುಂಬಡ್ತಿಗೆ ಅರ್ಹರಾಗಿರುವ SC/ST ನೌಕರರಿಗೆ ಸಕಾಲದಲ್ಲಿ ಬಡ್ತಿ ನೀಡದೆ ವಂಚನೆ ಮಾಡಲಾಗುತ್ತಿದೆ ಅಂತ ಉದಾಹರಣೆ ನೀಡಿ ಆರೋಪಿಸಿದರು. ಪದವಿ ಪೂರ್ವ ಕಾಲೇಜುಗಳ SC/ST ಉಪನ್ಯಾಸಕರಿಗೆ ಪ್ರಾಂಶುಪಾಲರಾಗಿ ಬಡ್ತಿ ನೀಡದೆ ಸಾಂವಿಧಾನಿಕವಾಗಿ ಸಂಸ್ಥೆಯಾಗಿರುವ ಶಾಸಕ ನರೇಂದ್ರ ಸ್ವಾಮಿ ನೇತೃತ್ವದ ಸದನ ಸಮಿತಿ ಆದೇಶವನ್ನು ಕಡೆಗಣಿಸಿ SC/ST ಜನಾಂಗದ ಉಪನ್ಯಾಸಕರಿಗೆ ಅನ್ಯಾಯ ಮಾಡಲೆಂದೇ ಇತರರಿಗೆ ಬಡ್ತಿ ನೀಡಲಾಗಿದೆ ಅಂತ ಅವರು ಗಂಭೀರ ಆರೋಪ ಮಾಡಿದರು.
ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ SC ST ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನು ಖಂಡಿಸಿ ಆ SC ST ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿನಲ್ಲಿ ಸೂಕ್ತ ಅವಕಾಶವನ್ನು ನೀಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ ಕರ್ನಾಟಕದಲ್ಲಿ ಕಳೆದ 2023ರ ಚುನಾವಣೆಯಲ್ಲಿ 90% SC ST ಮತದಾರರು ವೋಟ್ ಹಾಕಿದ್ದಾರೆ. ಜೊತೆಗೆ ಆ ಸಂದರ್ಭದಲ್ಲಿದ್ದಂಥ SC ST ನೌಕರರ ಸಂಘಟನೆಗಳ ಮುಖಂಡರುಗಳು, ದಲಿತ ಸಂಘಟನೆಗಳ ಮುಖಂಡರುಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತೇಳಿ ಇಡೀ SC ST ಸಮುದಾಯವನ್ನು ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅದರ ಪರಿಣಾಮವಾಗಿ ಎರಡನೇ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದರು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ SC STಗಳ ಅಖಂಡ ಬೆಂಬಲವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ SC STಗಳ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಭಾಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇವೆ. ದಲಿತ ರಾಮಯ್ಯ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ನಾವು SC STಗಳ ಪರ, ಮೈನಾರಿಟಿ ಪರ, ಹಿಂದುಳಿದ ಜಾತಿಗಳ ಪರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿರೋರಾಗಿದ್ದಾರೆ. ಈ ಪಕ್ಷದ ಕಾಂಗ್ರೆಸ್ನ ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನಾವು ಸಂವಿಧಾನದ ಪರ ಅಂತ ಹೇಳ್ತಾರೆ. ಹಿಂದುಳಿದ ಜಾತಿಗಳು SC ST OBCಗಳ ಪರ ಅಂತ ಹೇಳ್ತಾರೆ. ಆದರೆ ಅಂಥ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಒಬ್ಬ ದಲಿತ ಜಿಲ್ಲಾಧಿಕಾರಿ ಇದ್ದಾರೆ. ಸುಮಾರು 20ರಿಂದ 30 ಜನ IAS ಅಧಿಕಾರಿಗಳು, SC ST IAS ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇದ್ರೂ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ನೇಮಕ ಮಾಡಿಲ್ಲ. ನಮ್ಗೆ ಅದ್ರ ಬಗ್ಗೆ ಹೊಟ್ಟೆ ಕಿಚ್ಚು ಇಲ್ಲ, ಬೇಸರನೂ ಇಲ್ಲ. ಆದರೆ ಅಟ್ the same time ಆ ಅಹಿಂದಾದಲ್ಲಿ ನೀವೇ ಪ್ರತಿಪಾದನೆ ಮಾಡ್ತಕ್ಕಂಥ ದಲಿತ ಸಮುದಾಯವನ್ನು ಯಾಕೆ ಹೀನಾಯವಾಗಿ ನಡೆಸ್ಕೋತಾ ಇದ್ದೀರಿ? ಈ ಪ್ರಶ್ನೆಯನ್ನು ಕೇಳಬೇಕಾಗಿದೆ.
ಗೋಷ್ಠಿಯಲ್ಲಿ ಶಿವಶಂಕರ್, ನಂಜುಂಡಸ್ವಾಮಿ, ಬಸವರಾಜು, ವಿನಯ್ ಕುಮಾರ್ ಉಪಸ್ಥಿತರಿದ್ದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅನಂತರಾವ್ರವರು, ಸುಭಾಷ್ ಪಾಳೇಕರ್ ಕೃಷಿಯನ್ನು ಹೊಸದಾಗಿ ಸ್ವಯಂ ಪ್ರೇರಿತವಾಗಿ ಪ್ರಾರಂಭಿಸಲು ಇಚ್ಛಿಸುವ ರೈತರ ಸೇರ್ಪಡೆ ಮತ್ತು ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಅಪರ ಡಿಸಿ ಬಿಸಿ ಶಿವಾನಂದಮೂರ್ತಿ, ಕೃಷಿ ಇಲಾಖೆಯ ಸಹಾಯ ನಿರ್ದೇಶಕರಾದ ಹಾಗೂ ಅನೇಕ ಗಣ್ಯರು ಕೂಡ ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ನುರಿತ ನೈಸರ್ಗಿಕ ಕೃಷಿಕರಿಂದ ತರಬೇತಿ ಕಾರ್ಯಾಗಾರ ಇರಲಿದ್ದು, ಜಿಲ್ಲೆಯ ಪ್ರತಿ ತಾಲೂಕಿನಿಂದ 50 ಮಂದಿ ರೈತರು ಭಾಗವಹಿಸುವಂತೆ ಮನವಿ ಮಾಡಲಾಗಿದೆ. ಅದರಂತೆ ಜಿಲ್ಲೆಯಿಂದ 300 ರೈತರು ಭಾಗವಹಿಸುವ ನಿರೀಕ್ಷೆ ಇದೆ. ಎಸ್ಪಿಕೆ ಮಾದರಿಯಲ್ಲಿ 10 ಕುಂಟೆ ಜಮೀನಿನಲ್ಲಿ ಕಬ್ಬು ಬೆಳೆದು ಬೆಲ್ಲ ತಯಾರಿಸಿ ನೇರ ಮಾರಾಟದಿಂದ 1 ಲಕ್ಷ ರೂಪಾಯಿಗಳಿಗೂ ಅಧಿಕ ಆದಾಯ ಗಳಿಸುವ ಸಾಧ್ಯತೆ ಇದೆ. ರಾಜಮುಡಿ ಬೆಳೆಯ ಭತ್ತದಿಂದ 1 ಎಕರೆಗೆ 13 ಕ್ವಿಂಟಲ್ ಅಕ್ಕಿ ದೊರೆಯಲಿದ್ದು, 1 ಕೆಜಿಗೆ ರಾಜಮುಡಿ ಅಕ್ಕಿಯ ಬೆಲೆ 100 ರೂಗಳಿದ್ದು 130 ಲಕ್ಷ ರೂಪಾಯಿ ಗಳಿಸಬಹುದು ಅಂತ ವಿವರ ನೀಡಿದರು. ಕಾರ್ಯಾಗಾರದಲ್ಲಿ ರಾಸಾಯನಿಕ ಬಳಸದೆ ವಿಷಮುಕ್ತವಾಗಿ ಬೀಜಾಮೃತ, ಜೀವಾಮೃತ ಹೊದಿಕೆ, ಆರ್ದ್ರತೆ ಬಳಸಿ ಭತ್ತ, ರಾಗಿ, ತರಕಾರಿ, ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ವಿಸ್ತಾರ ತರಬೇತಿ ಇರಲಿದ್ದು, ಭಾಗವಹಿಸುವವರು ದೂರವಾಣಿ ಸಂಖ್ಯೆ 9739597590ಗೆ ಸಂಪರ್ಕಿಸಲು ಕೋರಿದರು.
ಈ ಬಾರಿ ನಾವು ಆದಿಚುಂಚನಗಿರಿ ಮಠದಲ್ಲಿ ಸುಭಾಷ್ ಪಾಳೇಕರ್ ಅವರ ಕೃಷಿ ಕಾರ್ಯಾಗಾರನ ಹಮ್ಮಿಕೊಂಡು 1,000 ಜನ ರೈತರು ಇಡೀ ಜಿಲ್ಲಾದ್ಯಂತ ಮತ್ತು ಇಡೀ ರಾಜ್ಯಾದ್ಯಂತ ಮತ್ತು ಹೊರರಾಜ್ಯದಿಂದ 1,000 ಜನ ರೈತರು ಪಾಲ್ಗೊಂಡರು. ಅದೇ ಒಂದು ಗ್ರೂಪ್ ಮಾಡಿಕೊಂಡು ಅವ್ರಿಗೆಲ್ಲ ಮಾಹಿತಿಗಳನ್ನು ಕೊಡ್ತಾಯಿದ್ದೀವಿ. ಅದನ್ನು ಮುಂದುವರೆದ ಭಾಗವಾಗಿ ಈ NMNF scheme ಅಂತೇಳಿ ಬಂದಿದೆ ನಮ್ಮ ಕೇಂದ್ರ ಸರ್ಕಾರದ್ದು, National Mission for Natural Farming ಅಂತ, ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಅಂತ ಬಂದಿದೆ. ಆ ಒಂದು ದೃಷ್ಟಿಯಲ್ಲಿ ಅಲ್ಲೂ ಸಹ ಪರಿಪೂರ್ಣವಾಗಿ ಅಲ್ಲಿಯ ಗೈಡ್ಲೈನ್ಸ್ ಪ್ರಕಾರವಾಗಿ ಈ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯ ವಿಚಾರಗಳನ್ನೇ ಅಲ್ಲಿ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಸುಭಾಷ್ ಪಾಳೇಕರ್ ಕೃಷಿ ಅಂತ ಇಟ್ಟಿಲ್ಲ, ನೈಸರ್ಗಿಕ ಕೃಷಿ ಅಂತ ಇಟ್ಟಿದ್ದಾರೆ. ಅದನ್ನು ಈಗ ಜನಗಳಲ್ಲಿ ಇನ್ನೂ, ಯಾಕೆಂದರೆ ಪದೇ ಪದೇ ಹೇಳ್ತಾ ಇದ್ರಷ್ಟೇ ಇದು ಅರ್ಥ ಆಗೋದು. ಹಾಗಾಗಿ ಒಂದು ಕಾರ್ಯಾಗಾರ ಮಾಡಬೇಕು ಮೊದಲನೇದು. ರೈತರಲ್ಲಿ, ಅದು ಮಂಡ್ಯ ಜಿಲ್ಲೆಯ ರೈತರಲ್ಲಿ ಈ ಒಂದು ಕೃಷಿ ವಿಧಾನದ ಪರಿಚಯ ಮಾಡಬೇಕು. ಹಾಗಾಗಿ ಕಾರ್ಯಾಗಾರ, ಗುರುಗಳ ಹುಟ್ಟು ಹಬ್ಬದ ಆಚರಣೆ ಮತ್ತು ಸುಭಾಷ್ ಪಾಳೇಕರ್ ಕೃಷಿಗೆ ರೈತರ ಸೇರ್ಪಡೆ ಕಾರ್ಯಕ್ರಮ, ಈ ಒಂದು ನಿಟ್ಟಲ್ಲಿ ನಾವು ಹೇಳ್ತಾ ಇದ್ದೀವಿ. ಕಬ್ಬಿರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಯಾವುದೇ ಇರ್ಬೋದು, ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಿ ಬೆಳೆದಿದ್ದೇ ಆದರೆ ನಿಮಗೆ ಯಾವುದೇ ವಿಷ ರಾಸಾಯನಿಕಗಳ ಉಳಿಕೆಗಳಿಲ್ಲದೇ ಕ್ಯಾನ್ಸರ್ ಕಾರಕವಾದಂಥ ಕ್ಯಾಡ್ಮಿಯಂ, ಆರ್ಸೆನಲ್, ಲೆಡ್ ಅಥವಾ ಮೇಲ್ತುತ್ತ ಇದ್ಯಾವುದು ಉಳಿಕೆ ಇಲ್ಲದಂತೆಯೇ ಆರೋಗ್ಯದಾಯಕವಾದ ರೋಗ ನಿರೋಧಕ ಶಕ್ತಿ ಉಳ್ಳಂಥ ಆಹಾರ ಪದ್ಧತಿಯ ಆಹಾರವನ್ನು ನಮ್ಮ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕಾಯಿಲೆಗಳು ಬಂದರೆ ಅದರ ಒಂದು ಕಷ್ಟ ನಷ್ಟ ದೈಹಿಕವಾಗಿ ನಾವು ಜರ್ಜರಿತ ಆಗ್ತಕ್ಕಂಥ ವಿಚಾರ.
ಬಂದವ್ರಿಗೆ ಗೊತ್ತಿರುತ್ತದು. ಅನುಭವಿಸ್ತಾ ಇದ್ದೀವಿ. ಇವತ್ತು ಡಯಾಬಿಟಿಸ್ ಬಂದಂಥ ಇದರಿಂದ ಮನುಷ್ಯನ ಅರ್ಧ ಭಾಗ ಅವನ ಏನು ಶಕ್ತಿ ಇದೆ ಅದನ್ನು ಅರ್ಧ ಭಾಗ ಮೊಟಕುಗೊಳಿಸುತ್ತೆ. ಸರಿಯಾಗಿ ಊಟ ತಿಂಡಿ ಮೇಂಟೈನ್ ಮಾಡದೇ ಪಕ್ಷದಲ್ಲಿ, ಮಾತ್ರೆ ತೊಗೊಳ್ಳದೇ ಪಕ್ಷದಲ್ಲಿ, ಆ ಮಾತ್ರೆ ತೊಗೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ ತಿಂಗಳಿಗೆ. ಜೊತೆ ಕ್ಯಾನ್ಸರ್ನಂಥ ಕಾಯಿಲೆಗಳು ಬಂದರೆ ಉಳಿಯೋದೂ ಇಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಆಗುತ್ತೆ. ಇದು ಬೇಡ, ಈಗ ಆಯಿತು, ತಪ್ಪಾಗಿದೆ, ಸರಿ ಮಾಡ್ಕೊಳ್ಳೋದು ನಿಟ್ಟಲ್ಲಿ ಹೋಗೋಣ ಅಂಥೇಳಿ ಈ ಪ್ರತಿಯೊಬ್ಬ ರೈತರಿಗೆ ಸಮಗ್ರವಾದ ಒಂದು ತರಬೇತಿ ಬೇಕು, ಅವ್ನಿಗೆ ಅನುಭವ ಆಗಬೇಕು. ಯಾಕೆಂದರೆ ಕೃಷಿ ಮಾಡ್ತಕ್ಕಂಥದ್ದು ಒಂದು ಸ್ವಂತ ಅನುಭವ, ಅವನ ಲ್ಯಾಂಡ್ಗೆ, ಅವನ ಕೃಷಿ ಭೂಮಿಗೆ ಅವನೇ ವಿಜ್ಞಾನಿ. ಅದಕ್ಕೋಸ್ಕರ 10 ಕುಂಟೆಯಲ್ಲಿ ಮಾಡೋದಕ್ಕೋಸ್ಕರ ಪ್ರೇರಣೆ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ಮಹೇಶ್ ಕುಮಾರ್, ದಯಾನಂದ, ಚಂದ್ರಶೇಖರ್, ವೆಂಕಟೇಶ್ ಇದ್ದರು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 8ನೇ ತಾಲೂಕು ಸಮ್ಮೇಳನ ಮಳವಳ್ಳಿ ಪಟ್ಟಣದ ಶಾದಿ ಮಹಲ್ನಲ್ಲಿ ನಡೆಯಿತು. ಸಮ್ಮೇಳನ ಉದ್ದೇಶಿಸಿ ಮಾತನಾಡಿದ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ದೇವಿ ಅವರು, ದೇಶದೆಲ್ಲೆಡೆ ಮಹಿಳೆಯರು ಮಕ್ಕಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಲೈಂಗಿಕ ಶೋಷಣೆ ಹೆಚ್ಚುತ್ತಿರುವ ಕುರಿತು ತೀವ್ರ ಆತಂಕ ವ್ಯಕ್ತಪಡಿಸಿದರು. ಕೇಂದ್ರ ಸೇರಿದಂತೆ ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಮಹಿಳೆಯರು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಹತ್ಯೆ ನಡೆಸುವ ಆರೋಪಿಗಳಿಗೆ ಕುಮ್ಮಕ್ಕು ನೀಡಿ ಅವರ ಬೆಂಬಲಕ್ಕೆ ನಿಲ್ಲುತ್ತಿರುವುದರಿಂದ ಅತ್ಯಾಚಾರಿಗಳಿಗೆ ರಕ್ಷಣೆ ಸಿಗದಂತಾಗಿದೆ ಅಂತ ಅವರು ಹೇಳಿದರು.
ಸುಮಾರು 39 ವರ್ಷಗಳ ಹಿಂದೆ 1980ರಲ್ಲಿ ಪ್ರಾರಂಭ ಆದಂಥದ್ದು. ಆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆವಾಗ ಅಲ್ಲಿ ಅವರ ತಂದೆ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧೆ ಮಾಡ್ದ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿರ್ತಕ್ಕಂಥ ದಣಿಗಳು ವಾಪಸ್ಸು ನೀವು ನಾಮಿನೇಷನ್ ತಗೊಳ್ಬೇಕು ಅಂತಂದಾಗ ಅವರು ಕಮ್ಯುನಿಸ್ಟ್ ನಾಯಕರಾಗಿರೋದ್ರಿಂದ ವಾಪಸ್ ತಗೊಳ್ದಾನೆ ಇದ್ದಂಥ ಸಂದರ್ಭದಲ್ಲಿ ಅವರ ಶಾಲೆಗೆ ಹೋಗಿ ಕಾಲೇಜ್ಗೆ ಹೋದಂಥ ಬಂದಂಥ ಮಗಳು ಅಪಹರಿಸಿ ಸುಮಾರು 52 ದಿನಗಳ ನಂತರ ನೇತ್ರಾವತಿ ನದಿಯಲ್ಲಿ ಅಸ್ಥಿ ಪಂಜರವಾಗಿ ಸಿಕ್ತಂತ ಉದಾಹರಣೆ ಇದೆ.
ಸಂಘಟನೆ ತಾಲೂಕು ಅಧ್ಯಕ್ಷೆ ಮಂಜುಳಾ ಅವರ ಅಧ್ಯಕ್ಷತೆ ವಹಿಸಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಲತಾ, ಸುಶೀಲಾ, ಪದ್ಮ, ಪ್ರೇಮ, ಜಯಶೀಲ ಸೇರಿದಂತೆ ಅನೇಕರಿದ್ದರು. ಇದಕ್ಕೂ ಮೊದಲು ಸಂಘಟನೆಯ ತಾಲೂಕು ಅಧ್ಯಕ್ಷೆ ಮಂಜುಳಾ ಅವರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಸಮ್ಮೇಳನಕ್ಕೆ ಚಾಲನೆ ನೀಡಿದರು.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಂದಾಬಾದ್. ತಾಲೂಕು ಸಮ್ಮೇಳನ ಯಶಸ್ವಿಯಾಗಲಿ. ಬರುವ ಜುಲೈ 30ರ ಜಿಲ್ಲಾ ಸಮ್ಮೇಳನಕ್ಕೆ ಮುನ್ನಡೆಯೋಣ. ಪ್ರಜಾಪ್ರಭುತ್ವ, ಸಮಾನತೆ, ಮಹಿಳಾ ಐಕ್ಯತೆ ಚಿರಾಯುವಾಗಲಿ. ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ನಿಲ್ಲಲಿ. ಹೆಚ್ಚುತ್ತಿರುವ.
ಮಳವಳ್ಳಿ ತಾಲೂಕಿನ ಕಂಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 9 ಮಂದಿ ನಿರ್ದೇಶಕರ ಆಯ್ಕೆಗಾಗಿ ಚುನಾವಣೆ ನಡೆಯಿತು. 9 ಮಂದಿ ನಿರ್ದೇಶಕ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ 19 ಮಂದಿ ಕಣದಲ್ಲಿದ್ದರು. ಮುಂಜಾನೆಯಿಂದ ಆರಂಭವಾದ ಚುನಾವಣೆ ಮಧ್ಯಾಹ್ನ 1:30ಕ್ಕೆ ಮುಕ್ತಾಯವಾಯಿತು. ಸಂಜೆಯವರೆಗೂ ಮತ ಎಣಿಕೆ ಕಾರ್ಯ ನಡೆದು ಮುಕ್ತಾಯವಾಯಿತಾದರೂ ನ್ಯಾಯಾಲಯದ ತಡೆಯಾಜ್ಞೆಯಂತೆ ಚುನಾವಣಾಧಿಕಾರಿ ಮುತ್ತುರಾಜ್ ಅವರು ಫಲಿತಾಂಶ ಘೋಷಣೆ ಮಾಡಲಿಲ್ಲ. ಸಹಕಾರ ಸಂಘದ ಕಾರ್ಯದರ್ಶಿ ವೆಂಕಟೇಶ್ ಈ ವೇಳೆ ಹಾಜರಿದ್ದರು. ಮತ ಎಣಿಕೆ ಮುಕ್ತಾಯಗೊಳ್ಳುತ್ತಿದ್ದಂತೆ ಜೆಡಿಎಸ್ ಬೆಂಬಲಿತ 7 ಮಂದಿ ಅಭ್ಯರ್ಥಿಗಳು ತಾವು ಅಧಿಕ ಮತ ಪಡೆದು ಗೆಲುವು ಸಾಧಿಸುತ್ತಿರುವುದಾಗಿ ಹೇಳಿ ಸಂಭ್ರಮಿಸಿದರು.
ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಸಹ ಅಧಿಕ ಮತ ಪಡೆದು ಗೆಲುವು ಸಾಧಿಸಿದಿರಿ ಅಂತ ಹೇಳಲಾದ 7 ಮಂದಿ ನಿರ್ದೇಶಕರು ಹಾರ ತುರಾಯಿಗಳನ್ನು ಹಾಕಿ ಅಭಿನಂದಿಸಿದರು. ಜೊತೆಗೆ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಯುವ ಜೆಡಿಎಸ್ನ ಜಿಲ್ಲಾಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರವಿ, ಅಧಿಕ ಮತ ಪಡೆದು ಗೆಲುವು ಸಾಧಿಸಿರುವ ಎಲ್ಲ 7 ಮಂದಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಅಭಿನಂದಿಸಿದರು. 7 ಮಂದಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಮೂಲಕ ಸಹಕಾರ ಸಂಘದ ಆಡಳಿತವನ್ನು ಜೆಡಿಎಸ್ ಬೆಂಬಲಿಗರಿಗೆ ನೀಡಿರುವ ಎಲ್ಲ ಹಾಲು ಉತ್ಪಾದಕರು, ಗೆಲುವಿಗೆ ಶ್ರಮಿಸಿದ ಎಲ್ಲ ಮುಖಂಡರಿಗೆ ಅವರು ಅಭಿನಂದನೆ ಸಲ್ಲಿಸಿದರು.
ನೂತನವಾಗಿ ಆಯ್ಕೆ ಆಗಿರುವಂಥ ನಿರ್ದೇಶಕರು ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಯಾವುದೇ ಜಾತಿ, ಮತ, ಪಕ್ಷ ಭೇದವಿಲ್ಲದೆ ಎಲ್ಲ ಗ್ರಾಮದ, ಅದರಲ್ಲೂ ವಿಶೇಷವಾಗಿ ಹಾಲು ಉತ್ಪಾದಕರಿಗೆ ಅನುಕೂಲ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ಅವರೆಲ್ಲರೂ ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತಾ, ಈ ಗ್ರಾಮದ ಅಭಿವೃದ್ಧಿಗೆ ಮತ್ತು ಈ ಸಹಕಾರ ಸಂಘದ ಅಭಿವೃದ್ಧಿಗೆ ನೂತನವಾಗಿ ಆಯ್ಕೆ ಆಗಿರುವಂಥ ಎಲ್ಲ ನಿರ್ದೇಶಕರು ತಮ್ಮ ಕಠಿಣ ಶ್ರಮವನ್ನು ಹಾಕಿ ಈ ಸಂಘವನ್ನು ಯಶಸ್ವಿ ಎತ್ತ ಕೊಂಡೊಯ್ಬೇಕು ಅಂತ ನಾನು ಅವರಲ್ಲಿ ಕೋರ್ಕೋತಾ.
ಈ ಸಂದರ್ಭದಲ್ಲಿ ಮುಖಂಡರಾದ ನಾಗರಾಜು, ದೇವೇಗೌಡ, ಗೋವಿಂದರಾಜು ಸೇರಿದಂತೆ ಅನೇಕರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.